ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇದ್ದ ಏಕೈಕ ಮತ್ಸ್ಯ ಸಂಗ್ರಹಾಲಯ ಮುಚ್ಚಿದ ಬಳಿಕ ಇದೀಗ ನಗರದ ಉಪ ಪ್ರಾದೇಶಿಕ ವಿಜ್ಞಾನ ಕೇಂದ್ರದ ಸಿಬ್ಬಂದಿಗಳು ಕೇಂದ್ರದಲ್ಲಿಯೇ ಮತ್ತೆ ಮತ್ಸ್ಯ ಸಂಗ್ರಹಾಲಯಕ್ಕೆ ಹೊಸ ಕಳೆ ನೀಡಿದ್ದಾರೆ. ಮತ್ಸ್ಯಾಲಯದ ಗಾಜಿನ ಅಕ್ವೇರಿಯಂಗಳಲ್ಲಿ ವೈವಿಧ್ಯಮಯ 38 ಜಾತಿಯ ಮೀನುಗಳನ್ನು ಇಲ್ಲಿ ಇಡಲಾಗಿದ್ದು ನೋಡುಗರ ಕಣ್ಮನ ಸೆಳೆಯುತ್ತಿದೆ. 1992ರಲ್ಲಿ ಪ್ರವಾಸೋದ್ಯಮ ಅಭಿವೃದ್ಧಿ ದೃಷ್ಟಿಯಿಂದ ನಿರ್ಮಾಣವಾಗಿದ್ದ ಮತ್ಸ್ಯ ಸಂಗ್ರಹಾಲಯಕ್ಕೆ ಪ್ರಾರಂಭದಲ್ಲಿ ಪ್ರವಾಸಿಗರು ಮುಗಿಬೀಳುತ್ತಿದ್ದರಲ್ಲದೆ ವೈಜ್ಞಾನಿಕ ಸಂಶೋಧಕರು ಆಗಮಿಸಿ ಚರ್ಚಿಸಿ ಮೀನಿನ ಬಗ್ಗೆ ಮಾಹಿತಿ ಪಡೆದುಕೊಂಡು ತೆರಳುತ್ತಿದ್ದರು. ಆದರೆ ಕಟ್ಟಡದ ದುಸ್ಥಿತಿ ಹಾಗೂ ನಿರ್ವಹಣೆ ಸಮರ್ಪಕವಾಗಿಲ್ಲದೆ ಮತ್ಸ್ಯ ಸಂಗ್ರಹಾಲಯ ಕಳೆಗುಂದಿತ್ತು. ಇದರಿಂದಾಗಿ ಪ್ರವಾಸಿಗರಿಗೆ ಮುದ ನೀಡುತ್ತಿದ್ದ ಈ ಮತ್ಸ್ಯ ಮಂದಿರ ಮೀನುಗಳಿಲ್ಲದೆ ಅನಾಥವಾಗಿತ್ತು. ಬಳಿಕ ನವೀಕರಣಗೊಂಡು ವೀಕ್ಷಣೆಗೆ ಲಭ್ಯವಿತ್ತಾದರೂ ಕೆಲ ದಿನಗಳ ಬಳಿಕ ವೀಕ್ಷಣೆಯನ್ನ ನಿರ್ಬಂಧಿಸಲಾಗಿತ್ತು. ಬಳಿಕ ಅಲ್ಲಿದ್ದ ಪೀಠೋಪಕರಣಗಳನ್ನ ಹಾಗೂ ಇದ್ದ ಅಲ್ಪ ಸ್ವಲ್ಪ ಮೀನುಗಳನ್ನ ಉಪ ಪ್ರಾದೇಶಿಕ ವಿಜ್ಞಾನ ಕೇಂದ್ರಕ್ಕೆ ಹಸ್ತಾಂತರಿಸಲಾಗಿತ್ತು. ಆದರೆ ಇಷ್ಟಕ್ಕೆ ಸುಮ್ಮನಿರದ ವಿಜ್ಞಾನ ಕೇಂದ್ರದ ಸಿಬ್ಬಂದಿಗಳು ಖಾಲಿ ಇದ್ದ ಒಂದೊಂದೇ ಗಾಜಿನ ಅಕ್ವೇರಿಯಂಗಳಲ್ಲಿ ಕೆಲವಷ್ಟು ಮೀನುಗಳನ್ನ ಬಿಟ್ಟು ಸಾಕಲು ಪ್ರಾರಂಭಿಸಿದ್ದು, ಅವುಗಳಿಗೆ ಬೇಕಾದ ನೀರು, ಗಾಳಿ, ಬೆಳಕಿನ ವ್ಯವಸ್ಥೆಯೊಂದಿಗೆ ಕೇಂದ್ರದ ಒಂದು ಭಾಗವನ್ನೇ ಅಕ್ವೇರಿಯಂ ಅನ್ನಾಗಿ ಪರಿವರ್ತಿಸಿದ್ದಾರೆ. ಇದೀಗ ಸುಮಾರು 38ಕ್ಕೂ ಹೆಚ್ಚು ವಿವಿಧ ಜಾತಿಯ ಮೀನುಗಳು ಇಲ್ಲಿ ಜಾಗ ಪಡೆದುಕೊಂಡಿದ್ದು, ಅಕ್ವೇರಿಯಂನ ಗಾಜುಗಳಿಗೆ ಮುತ್ತಿಕ್ಕುತ್ತಾ ಆಕರ್ಷಕವಾಗಿ ಕಾಣುತ್ತಿದ್ದು ನೋಡುಗರು ಕಣ್ತುಂಬಿಕೊಳ್ಳುವಂತೆ ಮಾಡಿದ್ದಾರೆ. ಸಮುದ್ರದಲ್ಲಿ ಕಾಣಸಿಗುವ ಮೀನುಗಳಲ್ಲದೆ ವಿದೇಶದ ಮೀನುಗಳು ಸಹ ಇಲ್ಲಿ ಇಡಲಾಗಿದೆ. ಅತ್ಯಂತ ಬೆಲೆ ಬಾಳುವ gold fish, koi carp, shark, widow tetra, albino shark, fire mouth fish, knife fish, piranha ಸೇರಿದಂತೆ ವಿವಿಧ ಜಾತಿಯ ಮೀನುಗಳನ್ನ ಇಲ್ಲಿ ತರಲಾಗಿದೆ. ಪ್ರವಾಸೋದ್ಯಮ ಇಲಾಖೆ ಹಾಗೂ ನಿರ್ಮಿತಿ ಕೇಂದ್ರದ ಸಹಕಾರದೊಂದಿಗೆ ಧಾರವಾಡ ಸಂಸ್ಥೆಯೊಂದು ಮೀನುಗಳನ್ನ ನೀಡಿದ್ದರು. ಬಳಿಕ ಸ್ಥಳೀಯವಾಗಿ ಲಭ್ಯವಿರುವ ಮೀನುಗಳನ್ನ ವಿಜ್ಞಾನ ಕೇಂದ್ರದ ಸಿಬ್ಬಂದಿಗಳೇ ತಂದಿದ್ದಾರೆ. ಈ ಕೇಂದ್ರದಲ್ಲಿ ವರ್ಣರಂಜಿತ ನ್ಯೂಕ್ಲಿಯರ್ ಗ್ಯಾಲರಿ, ವಿನೋದ ವಿಜ್ಞಾನ ಗ್ಯಾಲರಿ, ಸಂಗ್ರಹಾಲಯ, ಅಕ್ವೇರಿಯಂ, ಸಮುದ್ರ ಜೀವವೈವಿಧ್ಯತಾ ಮಾಹಿತಿ ಕೇಂದ್ರ ಸೇರಿದಂತೆ ಒಟ್ಟು 5 ಗ್ಯಾಲರಿಗಳ ವ್ಯವಸ್ಥೆಯನ್ನ ಮಾಡಲಾಗಿದೆ. ಸಂಗ್ರಹಾಲಯದಲ್ಲಿ ಕರಾವಳಿಯಲ್ಲಿ ದೊರೆಯುವ ವಿವಿಧ ಜಾತಿಯ ಮೀನುಗಳು, ಹಾವುಗಳು, ಕಾಂಡ್ಲಾ ಸಸ್ಯಗಳ ವಿವಿಧ ಪ್ರಭೇದಗಳು ಹಾಗೂ ಇದರ ಜೊತೆ ವಿವಿಧ ಹಂತದ ಭ್ರೂಣಗಳನ್ನ ವಿದ್ಯಾರ್ಥಿಗಳ ಹಾಗೂ ಸಾರ್ವಜನಿಕರ ವೀಕ್ಷಣೆಗೆ, ಅಧ್ಯಯನಕ್ಕೆ ಅನುಕೂಲವಾಗುವಂತೆ 5%ರಷ್ಟು ಫಾರ್ಮಾಲಿನ್ ಹಾಕಿ ಸಂರಕ್ಷಿಸಿ ಇಡಲಾಗಿದೆ. ಅಳಿವಿನಂಚಿನಲ್ಲಿರುವ ತಿಮಿಂಗಲ, ಡಾಲ್ಫಿನ್ ಮತ್ತು ಕಡಲಾಮೆಗಳ ಅಸ್ಥಿಪಂಜರಗಳನ್ನ ಸಂಗ್ರಹಿಸಿಡಲಾಗಿದೆ. ಮತ್ಸ್ಯ ಸಂಗ್ರಹಾಲಯ ಬಂದಾದ ಬಳಿಕ ಅಲ್ಲಿನ ಎಲ್ಲಾ ಪೀಠೋಪಕರಣಗಳನ್ನ ವಿಜ್ಞಾನ ಕೇಂದ್ರಕ್ಕೆ ಸ್ಥಳಾಂತರಿಸಲಾಗಿತ್ತು. ಬಳಿಕ ಅಕ್ವೇರಿಯಂಗಳನ್ನೇ ಬಳಸಿಕೊಂಡು ಮೀನುಗಳನ್ನ ಬಿಟ್ಟು ಆರೈಕೆ ಮಾಡಲಾಗಿದ್ದು, ಇದೀಗ ಸುಮಾರು 38 ವಿವಿಧ ಜಾತಿಯ ಮೀನುಗಳು ಈ ಅಕ್ವೇರಿಯಂಗಳಲ್ಲಿ ಇಡಲಾಗಿದೆ.
ಕಾರವಾರ ಜಿಲ್ಲೆಯಲ್ಲಿ ಮೊದಲು ಸಾಗರ ಮತ್ಸ್ಯಾಲಯ ಅಂತ ಒಂದು ಕೇಂದ್ರ ಇತ್ತು. ಅದು ಬಹಳ ಆಕರ್ಷಣೀಯ ಕೇಂದ್ರವಾಗಿದೆ. ಕಾರವಾರ ಜನತೆಗೆ ಹಾಗೂ ಅಲ್ಲಿ ಆಗಮಿಸುವ ಸಾಕಷ್ಟು ಪ್ರವಾಸಿಗರಿಗೆ ಅದು ಒಂದು ನೆಚ್ಚಿನ ತಾಣವಾಗಿ ಪರಿಣಮಿಸಿತ್ತು. ಹಾಗೆ ಆದರೆ ಆ ಕಟ್ಟಡ ಶಿಥಿಲಾವಸ್ಥೆಗೆ ತಲುಪಿದ್ದರಿಂದ ಅಲ್ಲಿ ಇರುವ ಎಲ್ಲ ಅಕ್ವೇರಿಯಂ ಹಾಗೂ ಅಲ್ಲಿ ಇರುವ ಒಂದು ತಿಮಿಂಗಲ ಅಸ್ಥಿಪಂಜರವನ್ನು ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ನಮ್ಮ ವಿಜ್ಞಾನ ಕೇಂದ್ರದಲ್ಲಿ ಸ್ಥಾಪನೆ ಮಾಡಿದ್ದೀವಿ. ಈಗ ಕಾರವಾರ ಭಾಗಕ್ಕೆ ಆಗಮಿಸುವ ಎಲ್ಲ ಪ್ರವಾಸಿಗರಿಗೂ ಈ ಮೀನುಗಳನ್ನು ನೋಡಲು ನಮ್ಮ ವಿಜ್ಞಾನ ಕೇಂದ್ರದಲ್ಲಿ ನಾವು ಸ್ವಲ್ಪ ಮಟ್ಟಿಗಾದರೂ ಒಂದು ಅವಕಾಶವನ್ನು ನಾವು ನೀಡಿದ್ದೇವೆ. ಇಲ್ಲಿ 38 ವಿವಿಧ ಜಾತಿಯ ನಾವು ಮೀನುಗಳನ್ನು ನೋಡ್ಬೋದು. ಇದರ ಜೊತೆ ಅಲ್ಲಿರೋ ಅಸ್ಥಿಪಂಜರವನ್ನು ನಾವು ಪೇಂಟಿಂಗ್ ಎಲ್ಲ ಮಾಡಿ ಮತ್ತು ನಾವು ವಿಜ್ಞಾನ ಕೇಂದ್ರದಲ್ಲಿ ಪುನಃ ಸ್ಥಾಪಿಸಿದ್ದೇವೆ. ಇಷ್ಟು ದಿನ ಈಗ ಯಾರು ಅಕ್ವೇರಿಯಮ್ಮನ್ನೇ ನೋಡಬೇಕಂತ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಈಗೂ ಬರ್ತಾ ಇದ್ದಾರೆ. ಅವರಿಗೆ ನಿರಾಸೆ ಆಗಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ನಮ್ಮ ವಿಜ್ಞಾನ ಕೇಂದ್ರದಲ್ಲಿ ಒಂದು ನಾವು ಈ ಮತ್ಸ್ಯಾಲಯವನ್ನು ಸಂಗ್ರಹಣೆ ಮಾಡಿದ್ದೇವೆ. ಇದು ಒಂದು ನಮ್ಮ ಕೇಂದ್ರದಲ್ಲಿ ಸ್ಥಾಪನೆಯಾದ ಮೇಲೆ ವೀಕ್ಷಕರ ಸಂಖ್ಯೆಯು, ನಮ್ಮ ವಿಜ್ಞಾನ ಕೇಂದ್ರಕ್ಕೆ ಬರುವ ವೀಕ್ಷಕರ ಸಂಖ್ಯೆಯು ಹೆಚ್ಚಾಗಿದೆ. ಹಾಗೆ ಮುಖ್ಯವಾಗಿ ವಿದ್ಯಾರ್ಥಿಗಳು, ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ಭಾಗದಿಂದ ವಿದ್ಯಾರ್ಥಿಗಳು ಕೇವಲ ಮತ್ಸ್ಯಾಲಯವನ್ನು ವೀಕ್ಷಿಸಲು ಆಗಮಿಸ್ತಾ ಇದ್ದಾರೆ.
ದಾಂಡೇಲಿ ನಗರದ ಸೋಮಾನಿ ವೃತ್ತದ ಬಳಿ ನಿರ್ಮಾಣಗೊಂಡಿದ್ದ ಕಾರ್ಮಿಕ ಸಮುದಾಯ ಭವನಕ್ಕೆ ಅವಶ್ಯವಿರುವ ಕುರ್ಚಿ ಹಾಗೂ ಇತರೆ ಆಸನ ವ್ಯವಸ್ಥೆ ಮತ್ತು ಊಟೋಪಚಾರಕ್ಕಾಗಿ ಅವಶ್ಯವಿರುವ ಊಟ ತಯಾರಿಕಾ ಸಾಮಗ್ರಿಗಳು ಹಾಗೂ ಕುರ್ಚಿ ಟೇಬಲ್ಗಳು ಪೂರೈಕೆಯಾಗಿವೆ. 9 ತಿಂಗಳ ಹಿಂದೆ ಉದ್ಘಾಟನೆಗೊಂಡಿದ್ದ ಈ ಕಾರ್ಮಿಕ ಭವನ ಈವರೆಗೂ ಬಳಕೆಯಾಗದೇ ಇರುವ ಬಗ್ಗೆ ಹಾಗೂ ಅದಕ್ಕೆ ಅವಶ್ಯಕತೆ ಇರುವ ಕುರ್ಚಿ ಮತ್ತು ಇತರೆ ಆಸನಗಳು ಹಾಗೂ ಅಡಿಗೆ ಊಟೋಪಚಾರದ ಸಾಮಗ್ರಿಗಳನ್ನು ಒದಗಿಸದೇ ಇರುವ ಬಗ್ಗೆ ಕರಾವಳಿ ಮುಂಜಾವು ಸಚಿತ್ರ ವರದಿ ಪ್ರಕಟಿಸಿ ಗಮನ ಸೆಳೆದಿತ್ತು. ಈ ವರದಿ ಪ್ರಕಟಗೊಂಡ ಕೇವಲ ಒಂದು ವಾರದೊಳಗೆ ಕಾರ್ಮಿಕ ಭವನಕ್ಕೆ ಅವಶ್ಯವಿರುವ ಆಸನ ವ್ಯವಸ್ಥೆ ಹಾಗೂ ಊಟೋಪಚಾರಕ್ಕೆ ಅವಶ್ಯವಿರುವ ಗ್ರೈಂಡರ್ ಹಾಗೂ ಕುರ್ಚಿ ಟೇಬಲ್ಗಳ ಪೂರೈಕೆಯಾಗಿದೆ. Karavali Munjavu Digital ವರದಿಯನ್ನ ಗಮನಿಸಿದ ಶಾಸಕ ಆರ್ವಿ ದೇಶಪಾಂಡೆಯವರು ಕಾರ್ಮಿಕ ಇಲಾಖೆಗೆ ಈ ಬಗ್ಗೆ ಪತ್ರ ಬರೆದು ಕಾರ್ಮಿಕ ಭವನಕ್ಕೆ ಇರುವ ಮೂಲ ಸೌಕರ್ಯಗಳನ್ನು ಒದಗಿಸುವಂತೆ ನಿರ್ದೇಶಿಸಿದ್ದಾರೆ ಎನ್ನಲಾಗಿದೆ. ಆ ಹಿನ್ನೆಲೆಯಲ್ಲಿ ಇದೀಗ ಕಾರ್ಮಿಕ ಭವನಕ್ಕೆ ಅವಶ್ಯ ಸೌಕರ್ಯಗಳ ಪೂರೈಕೆ ಆದಂತಾಗಿದೆ. ಇದೀಗ ಮೂಲ ಸೌಕರ್ಯಗಳು ಪೂರೈಕೆಯಾಗಿರುವ ಹಿನ್ನೆಲೆಯಲ್ಲಿ ಮಂಗಳವಾರ ಮೊಟ್ಟಮೊದಲ ಕಾರ್ಯಕ್ರಮ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆಯ ಉದ್ಘಾಟನಾ ಸಮಾರಂಭ ಹಾಗೂ ರಾಜ್ಯಮಟ್ಟದ ನೇರ ಪ್ರಸಾರ ಕಾರ್ಯಕ್ರಮ ಇದೇ ಕಾರ್ಮಿಕ ಭವನದಲ್ಲಿ ನಡೆಯುತ್ತಿದೆ. ಉದ್ಘಾಟನೆಗೊಂಡ 9 ತಿಂಗಳ ನಂತರ ನಡೆಯುತ್ತಿರುವ ಮೊದಲ ಕಾರ್ಯಕ್ರಮ ಇದಾಗಿದೆ. ಕಾರವಾರ ತಾಲೂಕಿನ ತೋಡೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಮಂಗಳವಾರದಂದು ನಡೆಯಿತು. ಕಾರ್ಯಕ್ರಮವನ್ನು ಅಮದಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪುರುಷೋತ್ತಮ್ ಗೌಡ ನೆರವೇರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ತೋಡೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಕರುಣ್ ನಾಯ್ಕ್ ವಹಿಸಿದರು. ಕಾರ್ಯಕ್ರಮದಲ್ಲಿ ತೋಡೂರು ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಪೇರುಗೌಡ, ಎಸ್ಡಿಎಂಸಿ ಅಧ್ಯಕ್ಷ ಪ್ರದೀಪ್ ನಾಯಕ್, ಉಪಾಧ್ಯಕ್ಷ ರಾಘವೇಂದ್ರ, ಶಿಕ್ಷಕರ ಜಿಲ್ಲಾ ಸಂಘದ ಉಪಾಧ್ಯಕ್ಷ ರತ್ನಾಕರ್, ಸರ್ಕಾರಿ ನೌಕರರ ಸಂಘದ ಸದಸ್ಯ ಶಂಕರ್ ಹರಿಕಾಂತ್, ಇನ್ನೋರ್ವ ಶಿಕ್ಷಕ ವೀರಭದ್ರಪ್ಪ ಹಾಗೂ ಕೆಪಿಎಸ್ ಶಾಲೆಯ ಮುಖ್ಯ ಶಿಕ್ಷಕರಾದ ಗಣಪತಿ ಆಗೇರ್, ಆದ ಮೋಹನ್ ಮಹಾಲೆ ಹಾಗೂ ಹಲವಾರು ಗಣ್ಯರು ಆಗಮಿಸಿದ್ದರು. ಈ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ತೊಡೂರುದಿಂದ ಮುದುಗಾವರೆಗಿನ ಪ್ರಾಥಮಿಕ ಶಾಲೆಯ ಮಕ್ಕಳು ಆಗಮಿಸಿ ತಮ್ಮ ಪ್ರತಿಭೆಯನ್ನ ಪ್ರದರ್ಶಿಸಿದ್ರು. ಕನ್ನಡ ಕಂಠಪಾಠ, ಇಂಗ್ಲಿಷ್ ಕಂಠಪಾಠ, ಹಿಂದಿ ಕಂಠಪಾಠ, ಕತೆ ಹೇಳೋದು, ಮಿಮಿಕ್ರಿ, ಛದ್ಮವೇಷ, ಲಘು ಸಂಗೀತ, ಅಭಿನಯ ಗೀತೆ, ಚಿತ್ರಕಲೆ, ಮಣ್ಣಿನ ಮಾದರಿ ತಯಾರಿಕೆ, ಧಾರ್ಮಿಕ ಪಠಣ, ಕವನ ವಾಚನ ಸೇರಿದಂತೆ ಅನೇಕ ಚಟುವಟಿಕೆಗಳು ನಡೆದವು. ಪ್ರಥಮ ಸ್ಥಾನವನ್ನ ಪಡೆದ ವಿದ್ಯಾರ್ಥಿಗಳು ತಾಲೂಕು ಮಟ್ಟದಲ್ಲಿ ಭಾಗವಹಿಸಲು ಅರ್ಹತೆ ಪಟ್ಟರು. ಕಾರ್ಯಕ್ರಮದಲ್ಲಿ ಎಲ್ಲ ಶಾಲೆಯ ಶಿಕ್ಷಕರು, ಮಕ್ಕಳು, ಊರ ನಾಗರಿಕರು, ಶಾಲಾ ಶಿಕ್ಷಕ ವೃಂದದವರು ಹಾಗೂ ಶ್ರೀ ಸಣ್ಣಮ್ಮದೇವಿ ಯುವಕ ಮಂಡಳಿಯ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಗೃಹಲಕ್ಷ್ಮಿ ಯೋಜನೆಗೆ ಹಳಿಯಾಳ್ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ದಾಂಡೇಲಿಯ ಕಾರ್ಮಿಕ ಸಮುದಾಯ ಭವನದಲ್ಲಿ ಶಾಸಕ ಆರ್.ವಿ. ದೇಶಪಾಂಡೆ ಬುಧವಾರ ಮುಂಜಾನೆ 11 ಗಂಟೆಗೆ ಚಾಲನೆ ನೀಡಲಿದ್ದಾರೆ ಎಂದು ದಾಂಡೇಲಿ ನಗರಸಭೆಯ ಪೌರಾಯುಕ್ತ ರಾಜಾರಾಮ್ ಪವಾರ್ ತಿಳಿಸಿದರು. ಈ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ವಿವರಣೆ ನೀಡಿದ ಅವರು, ಮೈಸೂರಿನಲ್ಲಿ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳಿಂದ ಉದ್ಘಾಟನೆಗಳಲ್ಲಿರುವ ರಾಜ್ಯಮಟ್ಟದ ಈ ಕಾರ್ಯಕ್ರಮದ ನೇರಪ್ರಸಾರ ಕಾರ್ಯಕ್ರಮ ಕೂಡ ನಡೆಯಲಿದೆ. ಈ ನೇರಪ್ರಸಾರ ಕಾರ್ಯಕ್ರಮ ದಾಂಡೇಲಿಯ ಕಾರ್ಮಿಕ ಸಮುದಾಯ ಭವನ, ನಗರಸಭೆಯ ಸಭಾಭವನ, ಅಂಬೇಡ್ಕರ್ ಸಭಾಭವನ, ಕುಳಗಿ ರಸ್ತೆಯ ವಿದ್ಯಾಧಿರಾಜ ಸಭಾಭವನ ಹಾಗೂ ಹಳೆ ದಾಂಡೇಲಿಯ ಸೈಯದ್ ಕಮ್ಯುನಿಟಿ ಹಾಲ್ನಲ್ಲಿ ನಡೆಯಲಿದೆ. ಗೃಹಲಕ್ಷ್ಮಿ ಫಲಾನುಭವಿಗಳು ತಮ್ಮ ತಮ್ಮ ಪ್ರದೇಶದ ಸಭಾಭವನದಲ್ಲಿ ನಡೆಯುವ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಹಾಗೂ ಇದೇ ಸಂದರ್ಭದಲ್ಲಿ ಅವರವರ ಖಾತೆಗೆ ಹಣ ಜಮಾ ಆಗಲಿದೆ ಎಂದು ರಾಜಾರಾಮ್ ಪವಾರ್ ತಿಳಿಸಿದರು. ಶಿಶು ಕಲ್ಯಾಣ ಯೋಜನೆಯ ಯೋಜನಾಧಿಕಾರಿ ಲಕ್ಷ್ಮೀದೇವಿ ಎಸ್ ಮಾತನಾಡಿ, ದಾಂಡೇಲಿಯಲ್ಲಿ 11,619, ಜೊಯ್ಡಾದಲ್ಲಿ 12,691, ಹಳಿಯಾಳದಲ್ಲಿ 25,275 ಫಲಾನುಭವಿಗಳು ಸೇರಿದಂತೆ ಹಳಿಯಾಳ, ದಾಂಡೇಲಿ, ಜೊಯ್ಡಾ ವಿಧಾನಸಭಾ ಕ್ಷೇತ್ರದಲ್ಲಿ ಒಟ್ಟು 49,579 ಫಲಾನುಭವಿಗಳು ಗೃಹಲಕ್ಷ್ಮಿ ಯೋಜನೆಗೆ ಅರ್ಹತೆ ಪಡೆದಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಅನಿಲ್ ನಾಯ್ಕರ್ ಉಪಸ್ಥಿತರಿದ್ದು, ನಗರದ ಗೃಹಲಕ್ಷ್ಮಿ ಯೋಜನೆಯ ಎಲ್ಲಾ ಫಲಾನುಭವಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು.
ದಾಂಡೇಲಿ ನಗರದಲ್ಲಿ ನಾಳೆ ನಡೆಯುವ ಗೃಹಲಕ್ಷ್ಮಿ ಯೋಜನೆಯ ಉದ್ಘಾಟನಾ ಸಮಾರಂಭವನ್ನು ಬೆಳಗ್ಗೆ 11 ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮವನ್ನು ನಗರದಲ್ಲಿ 5 ಸ್ಥಳಗಳಲ್ಲಿ ನಾವು ಆಯೋಜನೆಯನ್ನು ಮಾಡಿದ್ದೇವೆ. ಈ ಕಾರ್ಯಕ್ರಮವು ಮೈಸೂರಿನಿಂದ ಕರ್ನಾಟಕ ರಾಜ್ಯ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಜೊತೆಗೆ ಸಚಿವ ಸಂಪುಟದ ಸಹೋದ್ಯೋಗಿಗಳು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಅದರ ನೇರ ಪ್ರಸಾರವನ್ನು ದಾಂಡೇಲಿ ನಗರದ ವ್ಯಾಪ್ತಿಯಲ್ಲಿ 5 ಸ್ಥಳಗಳಲ್ಲಿ ನಾವು ಪ್ರಸಾರವನ್ನು ಮಾಡ್ತಾ ಇದ್ದೇವೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
ಕಳ್ಳಕೃಷ್ಣ, ಕುಳ್ಳಕೃಷ್ಣ, ಮುದ್ದು ಕೃಷ್ಣ, ರಾಧಾಕೃಷ್ಣ, ರುಕ್ಮಿಣಿ ಕೃಷ್ಣ, ಭಾಮಾಕೃಷ್ಣ, ತಾಯಿಗೆ ಬಾಯಲ್ಲಿ ಜಗವ ತೋರಿದ ಕೃಷ್ಣ. ಕೃಷ್ಣ ಜನ್ಮಾಷ್ಟಮಿ ಎಂದಾಗ ಎಲ್ಲರೆದುರು ಬರುವುದು ಮುದ್ದು ಕೃಷ್ಣ ಮತ್ತು ರಾಧೆಯರು. ಚಿಣ್ಣರ ಪಾಲಿಗೆ ಪಿಳ್ಳಂಗೋವಿಯ ಚಲ್ವಕೃಷ್ಣನ ಹಬ್ಬ ಸಂಭ್ರಮದಿಂದಲೇ ಆಚರಿಸಲಾಗುತ್ತದೆ. ಹಬ್ಬದ ಸಂಭ್ರಮದಲ್ಲಿ ಮಕ್ಕಳಿಗೆಲ್ಲ ಪಾಲಕರು ಕೃಷ್ಣ ರಾಧೆ ವೇಷ ತೊಡಿಸಿ ಸಂಭ್ರಮಿಸುವುದು ವಿಶೇಷ. ಮಕ್ಕಳಿಗೆ ಕೃಷ್ಣನ ವೇಷ ತೊಡಿಸಿ ಕೃಷ್ಣಾಷ್ಟಮಿಯಂದು ಸಂಭ್ರಮಿಸುವ ನಿಮ್ಮ ಮಕ್ಕಳ ವಿಡಿಯೋ ಕಳುಹಿಸಲು ನಿಮಗೊಂದು ಸುವರ್ಣಾವಕಾಶ. ನಿಮ್ಮ ಮಕ್ಕಳ ರಾಧಾಕೃಷ್ಣ ವೇಷದ 30 ಸೆಕೆಂಡ್ ಒಳಗಿನ ವಿಡಿಯೋ ನಮಗೆ ಕಳುಹಿಸಿ.
ಹಾ, ವಿಡಿಯೋ ಕಳಿಸುವಾಗ ಗಮನವಿರಲಿ. ಮಿಕ್ಸಿಂಗ್ ಮಾಡಿದ ಯಾವುದೇ ಹಾಡು ಸೇರಿಸಿದ ವಿಡಿಯೋ ಕಳುಹಿಸಬೇಡಿ. ವಿಡಿಯೋ ಉತ್ತಮ ಗುಣಮಟ್ಟದ್ದಾಗಿರಲಿ. ಆಯ್ಕೆಯಾದ ವಿಡಿಯೋಗಳನ್ನು ಕರಾವಳಿ ಮುಂಜಾವು ಡಿಜಿಟಲ್ನಲ್ಲಿ ಪ್ರಕಟಿಸಲಾಗುವುದು. ವಿಡಿಯೋಗಳನ್ನು ಸೆಪ್ಟೆಂಬರ್ 2ನೇ ತಾರೀಕಿನೊಳಗಾಗಿ ಮೊಬೈಲ್ ಸಂಖ್ಯೆ 9902043454 ಮತ್ತು 8951170999 ಈ ನಂಬರ್ಗೆ ವಿಡಿಯೋಗಳನ್ನು ಕಳುಹಿಸಿ.